ಕುಡಿಯೋಷ್ಟೇ ಬೆಚ್ಚಗಿರೋ ನೀರು. ಟ್ರಿಪ್ ಹೋದಾಗ ಕವರಲ್ಲಿ ಹೇಗ್ ಮಾಡ್ಕೊಳ್ಳೋದು, ಮನೇಲಿದ್ದಾಗ ಪಾತ್ರೆಲಿ ಹೇಗ್ ಮಾಡ್ಕೊಳ್ಳೋದು ಅಂತ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗಾಗ್ಲೇ ಒಂದು ಒಂದೂವರೆ ತಿಂಗಳಿಂದ ವಿಡಿಯೋ ಮಾಡ್ಬೇಕು ಮಾಡ್ಬೇಕು ಅಂತ ನನಗೆ ಅದು ಇದು ಕಂಟೆಂಟ್ ಅಂತ ಹುಡ್ಕಿ ಹುಡ್ಕಿ ಇದನ್ನ ಸ್ವಲ್ಪ ಡಿಲೇ ಮಾಡಿದೆ. ಯಾಕಾದ್ರೂ ಡಿಲೇ ಮಾಡಿದ್ನು ಅಂತ ಅನ್ನಿಸ್ತಾ ಇದೆ. ಏನು ಅಂತ ಅಂದ್ರೆ ನೋಡಿ, ಬಿಲ್ವಾ ಅವ್ರದ್ದು ಸಾಂಬಾರ್ ಪುಡಿ, ರಸಂ ಪುಡಿ, ಗೊಜ್ಜವಲಕ್ಕಿ ಸೂಪರ್ ಅಂದ್ರೆ ಸೂಪರು. ನಾನು ಸಾಂಬಾರ್ ಪುಡಿ, ಗೊಜ್ಜವಲಕ್ಕಿ ತರಿಸ್ಕೊಂಡಿದ್ದೆ, ಆದ್ರೆ ರಸಂ ಪುಡಿನೂ ನಾನು ಟೇಸ್ಟ್ ನೋಡಿಲ್ಲ. ಸಾಂಬಾರ್ ಪುಡಿ ಟೇಸ್ಟ್ ನೋಡಿದ್ದೀನಿ, ಗೊಜ್ಜವಲಕ್ಕಿ ನಾನ್ ಟೇಸ್ಟ್ ನೋಡಿಲ್ಲ. ಇವತ್ತು ನಿಮ್ ಮುಂದೆನೆ ಟೇಸ್ಟ್ ನೋಡ್ತಾ ಇದ್ದೀನಿ, ನಾನು ಓಪನ್ ಸಮೇತ ಮಾಡಿಲ್ಲ. ಇದು ಒಂದೇನಂದ್ರೆ, ನನ್ನ ಮಗಳು ಅಮೆರಿಕಾಗ್ ಹೋದ್ಲು, ಆ ವಿಡಿಯೋ ನೀವೆಲ್ಲ ನೋಡಿರ್ತೀರಾ. ಅವಳಿಗೆ ನಾನು ಅಲ್ಲಿ ರೆಡಿ, ಅಲ್ಲಿಂದು ಈ ಕಡೆದ್ ಫುಡ್ ಏನು ಸಿಗಲ್ಲ ಅಂತ ಹೇಳಿ ಅವಳಿಗೆ ನಾನೇನ್ ಮಾಡಿದೆ, ಈ ತರದೆಲ್ಲ ಸ್ವಲ್ಪ ಕೊಟ್ಟು ಕಳ್ಸಿದ್ದೆ. ಇವರು ಬಿಲ್ವಾ ಅವ್ರದ್ದು ತುಂಬಾ ಚೆನ್ನಾಗಿದೆ. ಇವರು ರೆಡಿ ಮಾಡ್ತಾ ಇರೋರು ಶಿಲ್ಪ ಅಂತ ಹೆಸರು. ತುಂಬಾ ಅಂದ್ರೆ ತುಂಬಾ ಅವರೇ ಪ್ರತಿಯೊಂದು ಮಸಾಲೆನ ಹುರಿದು ಅವರೇ ರೆಡಿ ಮಾಡೋದು. ಮತ್ತೆ ಮಿಷಿನ್ಗೆಲ್ಲ ಏನು ಹಾಕ್ಸಲ್ಲ, ಮಿಕ್ಸಿಲೇ ಹಾಕಿ ಅವರೇ ಪ್ರತಿಯೊಂದು ಕೆಲವೊಂದು ಐಟಮ್ನ ಕೈಯಲ್ಲಿ ಕುಟ್ಟಿ ಸಮೇತ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಶಿಲ್ಪ ಅಂತ. ಕಷ್ಟಪಟ್ಟಿದ ತಕ್ಕನಾಗಿ ತುಂಬಾ ಚೆನ್ನಾಗಿದೆ. ನನ್ ಮ ನಾನ್ ತಿಂದಿಲ್ಲ, ನನ್ನ ಎರಡು ಎರಡು ಪ್ಯಾಕೆಟ್ ಏನೋ ಕೊಟ್ಟು ಕಳ್ಸ, ಹತ್ತು ದಿವ್ಸ ಇದ್ಲು ನನ್ ಮಗಳು, ಎರಡು ಪ್ಯಾಕೆಟ್ ಕೊಟ್ಟು ಕಳ್ಸಿದೆ, ಒಂದ್ ಕೆಜಿ ಕೊಟ್ಟು ಕಳ್ಸಿದೆ. ಅವಳೇ ತಿಂದಿದ್ ಕಡಿಮೆ ಅಂತೆ. ಆ ಕಡೆಯವ್ರಿಗೆಲ್ಲ ಇದು ಟೇಸ್ಟ್ ಗೊತ್ತಿಲ್ವಲ್ಲ, ನಾವು ನೀರಲ್ಲಿ ನೆನ್ಸ್ಕೊಂಡು ಇವಾಗ ನಾನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅವ್ರಿಗೆಲ್ಲ ಏನಾಯ್ತಂತೆ, ಏನೋ ಒಂಥರ ಈ ಚೌ ಚೌ ತಿಂದಂಗ ಹಂಗಂಗೆ ಎತ್ತಿ ಎತ್ತಿ ಬಾಯಿಗೆ ಹಾಕೊಳ್ತಾ ಇದ್ರಂತೆ. ರಂಜು, ನನ್ ಮಗಳ ಹೆಸರು ರಂಜು ಅಂತ, ರಂಜು ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಅಂತೇಳಿ ಇವಾಗ ಪ್ರತಿಯೊಬ್ರು ತರ್ಸ್ಕೊಳ್ತಾ ಇದ್ದಾರಂತೆ ಅಮೇರಿಕಾಗೆ. ಇದು ತುಂಬಾ ನನ್ ಮಗಳು ಅಲ್ಲೆಲ್ಲ ಟೇಸ್ಟ್ ತೋರ್ಸಿರೋದಕ್ಕೆ ತುಂಬಾ ನನ್ ಮಗಳಿಂದ ಅಲ್ಲಿ ಸೇಲ್ ಆಗ್ತಿದೆ. ನನ್ ಮಗಳಿಂದ ಅಂತ ಹೇಳೋ ತಪ್ಪು, ಸಾರಿ. ಆದ್ರೆ ತುಂಬಾ ಅವರೆಲ್ಲ ಟೇಸ್ಟ್ ಟೇಸ್ಟ್ ಚೆನ್ನಾಗಿರೋದಕ್ಕೆ ಅವ್ರು ತರ್ಸ್ಕೊಳ್ತಾ ಇರೋದು, ನನ್ ಮಗಳಿಂದ ಅಂತ ಅಲ್ಲ. ನನ್ ಮಗಳು ಅವ್ರಿಗೆ ಪರಿಚಯ ಮಾಡ್ಕೊಟ್ಲಿ, ಈ ತರ ಇದೆ ಅಂತ ಅಂದಿದ್ದಕ್ಕೆ ಅವರು ತುಂಬಾ ತರ್ಸ್ಕೊಳ್ತಾ ಇದಾರಂತೆ. ಇದು ರೇಟ್ ಎಷ್ಟು ಹೇಗೆ ಅಂತ ನಾನು ಮುಂದೆ ಹೇಳ್ತಾ ಇರ್ತೀನಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ನನಗನ್ನಿಸ್ತು, ನಾನು ಒಂದೊಂದ್ ಟೈಮಲ್ಲೆಲ್ಲೋ ಹೊರಗಡೆ ವಿಡಿಯೋ ಮಾಡಕ್ ಹೋಗ್ತೀನಿ ಚಿಕ್ಕಪೇಟೆಗೆ, ಬೆಳಗ್ಗೆನೆ ಎದ್ದು. ಅವಾಗ ಅವರು ಚಿಕ್ಕಪೇಟೆಯಲ್ಲೆಲ್ಲ ವಿಡಿಯೋ ಮಾಡಕ್ ಏನ್ ಗೊತ್ತಾ, ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳ್ತಾರೆ. ಆ ಒಂಬತ್ತು ಒಂಬತ್ತುವರೆಗೆಲ್ಲ ಬಂದ್ಬಿಡಿ, ಆಮೇಲೆ ಗಿರಾಕಿಗಳು ಬಂದ್ರೆ ಆಗಲ್ಲ ಅಂತ. ನಾನು ಇಲ್ಲಿ ಏನಾದ್ರು ತಿಂಡಿ ಮಾಡ್ಕೊಂಡು ಕೂತ್ಕೊಳ್ಳೋದು ಆಗಲ್ಲ ಅಂತ ಹೇಳಿ ಏನ್ ಮಾಡಿದೆ, ಇದನ್ನ ತರ್ಸ್ಕೊಳ್ಳೋಣ ಅಂತ ತರ್ಸ್ಕೊಂಡಿದ್ದೀನಿ. ನನ್ನ ಮಗಳು ಹೇಳಿದ್ಲು ತುಂಬಾ ಚೆನ್ನಾಗಿದೆ ಅಂದ್ಲು. ನನ್ನ ಮಗಳ ಮನೇಲಿ ಇವಾಗ್ಲೂ ತರ್ಸ್ಕೊಳ್ತಾರೆ. ನನ್ನ ಅಳಿಯನಿಗೂ ತುಂಬಾ ಇಷ್ಟ ಆಗೋಗಿದೆ. ಇವತ್ತು ನಾನು ತರ್ಸ್ಕೊಂಡು ಟೇಸ್ಟ್ ನೋಡ್ತಾ ಇದ್ದೀನಿ. ನಾನು ಮುಂದೆ ರೇಟ್ ಎಲ್ಲ ಎಷ್ಟು ಏನು ಅಂತ ಹೇಳ್ತೀನಿ. ಗೊಜ್ಜವಲಕ್ಕಿ ಇನ್ಸ್ಟಂಟ್ ಪೌಡರ್ ಅಂತ ಇದೆ, ಹೇಗ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಇವಾಗ ಚಳಿಗಾಲ ಮುಗೀತಾ ಇದ್ದಂಗೆ ಬೇಸಿಗೆಗಾಲ ಶುರು ಆಗುತ್ತೆ. ಬೇಸಿಗೆಗಾಲ ಅಂತ ಅಂದ್ಮೇಲೆ ಎಲ್ಲಾ ಟ್ರಿಪ್ಪು ಅವು ಇವು ಅಂತ ಹೋಗ್ತಾ ಇರ್ತೀರ ಅಲ್ವಾ? ಟ್ರಿಪ್ ಹೋಗೋದು ಸಾಮಾನ್ಯ. ಇನ್ನು ಅವಾಗ ನಮ್ಗೆಲ್ಲೋ ಒಂದು ಹೋಟ್ಲಲ್ಲಿ ಊಟ ಅಡ್ಜಸ್ಟ್ ಆಗ್ಲಿಲ್ಲ, ಇಲ್ಲ ಸ್ವಲ್ಪ ವಯಸ್ಸಾದವ್ರನ್ನ ನಾವು ಕರ್ಕೊಂಡು ಹೋಗ್ತೀವಿ, ಅವರು ಹೊರ್ಗಡೆ ಎಲ್ಲ ಊಟ ಮಾಡಲ್ಲ, ನಾನು ಹೋಟ್ಲಲ್ಲಿ ತಿನ್ನಲ್ಲ, ನಾನು ಮನೆದೇ ತಿನ್ಬೇಕು ಅನ್ನೋರು ತುಂಬಾ ಜನ ಇರ್ತಾರೆ. ಅವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ಬೆಸ್ಟಲ್ಲಿ ಬೆಸ್ಟ್ ಇದು. ಏನು ಅಂತಂದ್ರೆ ಸುಮ್ನೆ ನೀವು ಉಗುರು ಬೆಚ್ಚಗಿರೋ ನೀರು ಇಲ್ಲ ಮಾಮೂಲಿ ತಣ್ಣೀರ್ ಹಾಕಿದ್ರು ಆಗುತ್ತೆ. ಇನ್ನೇನ್ ಬೇಸಿಗೆಗಾಲಕ್ಕೆ ನೀವು ಮಾಮೂಲಿ ನೀರೇ ಬಿಸಿ ಆಗೋಗ್ತಿರುತ್ತೆ. ಅದು ನಾವು ಟ್ರಾವೆಲ್ ಮಾಡುವಾಗಂತೂ ಒಂದ್ ಬಾಟ್ಲು ನೀರ್ ಇಟ್ರೇನೆ ಬಿಸಿ ಆಗೋಗ್ತಿರುತ್ತೆ, ಕುಡಿಯಕ್ಕೆ ಆಗಲ್ಲ, ಅಷ್ಟು ಬಿಸಿ ಇರುತ್ತೆ ಗಾಡಿಲಿ. ನೀವು ಏನಿಲ್ಲ, ನಾನು ಇವಾಗ ತೋರಿಸ್ತೀನಿ ನೋಡಿ, ಮನೇಲಿರೋರು ಹೇಗ್ ಮಾಡ್ಕೊಳ್ಳೋದು, ಹೊರ್ಗಡೆ ಹೋಗೋರು ಹೇಗ್ ಮಾಡ್ಕೊಳ್ಳೋದು, ಮತ್ತೆ ನೀವು ಇದನ್ನ ಬಾಕ್ಸ್ಗೆ ಹಾಕೊಬೇಕು, ಅವೆಲ್ಲ ಏನೂ ಇಲ್ಲ ನೋಡಿ. ಮೇಲೆ ಈ ತರ ಕಟ್ ಮಾಡಿದ್ರೆ ಜಿಪ್ಲಾಕ್ ಕವರು ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಟೈಟಾಗಿ ತುಂಬಾ ಚೆನ್ನಾಗಿದೆ, ಗಮ್ ಅಂತಿದೆ. ನೀವು ಒಂದು ಡಬ್ಬಿ ಇಟ್ಕೊಂಡಿರ್ರಿ, ಇಲ್ವಾ ನಿಮ್ಗೆ ಡಬ್ಬಿನೂ ಕ್ಯಾರಿ ಮಾಡಕ್ ಆಗಲ್ಲ ಅಂದ್ರೆ ಒಂದು ದಪ್ಪ ಪ್ಲಾಸ್ಟಿಕ್ ಕವರ್, ನಾನು ಅದು ತೋರಿಸ್ಬಿಡ್ತೀನಿ, ಪ್ಲಾಸ್ಟಿಕ್ ಕವರಲ್ಲೂ ತೋರಿಸ್ತೀನಿ ನಾನು ನೋಡಿ. ಇದು ಚೆನ್ನಾಗಿರೋದು, ಅವರು ಅಂಟುಂಡೆ ಕಳಿಸಿದ್ರು ನನ್ಗೆ. ಅವ್ರ ಹತ್ರ ಪ್ರತಿಯೊಂದು ಐಟಮು ಸಿಗುತ್ತೆ, ಮಕ್ಕಳಿಗೆ ಸೆರ್ಲ್ಯಾಕಿಂದ ಹಿಡಿದು ರಾಗಿ ಸರಿ ಎಲ್ಲ ಪ್ರತಿಯೊಂದು ಐಟಮು ಸಿಗುತ್ತೆ, ತುಂಬಾ ಐಟಮ್ ಸಿಗುತ್ತೆ ಅವ್ರ ಹತ್ರ. ಅವ್ರು ನನಗಿದು ಅಂಟುಂಡೆ ಕಳಿಸಿದ್ರು, ಅದು ಖಾಲಿ ಮಾಡಿದ ಅಂಟುಂಡೆನು ತುಂಬಾ ಚೆನ್ನಾಗಿತ್ತು. ಈ ಬಾಣ್ತಿದಿರ್ ಕೊಡೋದು, ಮೆಚೂರ್ಡ್ ಆಗಿರೋ ಮಕ್ಳಿಗೆ ಕೊಡೋದಕ್ಕೆ ಅಂಟುಂಡೆ ಮಾಡ್ತಾರೆ. ನಾನು ಇದ್ರಲ್ಲೂ ತೋರಿಸ್ತೀನಿ ಮನೇಲಿದ್ರೆ ಹೇಗ್ ಮಾಡ್ಕೊಳ್ಳೋದು. ಪ್ಲಾಸ್ಟಿಕ್ ಕವರ್ ಬೇಡ ಅಂತ ಅನ್ನೋರು ಒಂದು ಡಬ್ಬಿ ತಗೊಂಡೋಗಿ, ಇಲ್ವಾ ಪ್ಲಾಸ್ಟಿಕ್ ಕವರಲ್ಲಿ ಹೇಗ್ ಮಾಡೋದು, ಇದ್ರಲ್ಲಿ ಹೇಗ್ ಮಾಡೋದು ಅಂತಾನು ತೋರಿಸ್ತೀನಿ ನಾನು. ನಾವ್ ಏನಿಲ್ಲ, ಸಿಂಪಲ್ ಒಂದ್ ಡಬ್ಬಿ ತಗೊಂಡ್, ಡಬ್ಬಿನೋ ಬಟ್ಲೋ ನೀವ್ ಏನಾಗುತ್ತೋ ಅದು. ಯಾಕಂದ್ರೆ ನಾವು ಕ್ಯಾರಿ ಮಾಡ್ಬೇಕಾದ್ರೆ, ನಾವು ಟ್ರಾವೆಲಿಂಗ್ ಹೋಗ್ಬೇಕಾದ್ರೆ ನಾನು ಹೇಳ್ತಿರೋದು ಡಬ್ಬಿ. ನಾನು ಎರಡೇ ಸ್ಪೂನ್ ಹಾಕೊಳ್ತೀನಿ. ನೀವ್ ಯಾವ ಅಳತೆಯಲ್ಲಿ ಒಂದು ಕಪ್ಪು ತಗೊಳ್ತೀರಾ, ಒಂದ್ ಕಪ್ಪಲ್ಲಿ ತಗೊಂಡ್ರೆ ಮುಕ್ಕಾಲ್ ಕಪ್ ನೀರ್ ಹಾಕೊಳ್ಬೇಕು. ನಾನು ಹೇಳಿದ ಅರ್ಥ ಆಯ್ತಾ? ನೀವ್ ಯಾವ ಅಳತೆ ತಗೊ, ಇದ್ರಲ್ಲಿ ಇವಾಗ ತುಂಬಾ ತಗೊಂಡಿದ್ದೀರಾ ಅಂದ್ರೆ, ಈ ಗೊಜ್ಜವಲಕ್ಕಿ ಒಂದು ಬಟ್ಲು ತಗೊಂಡಿದ್ದೀರಾ ಅಂದ್ರೆ ಮುಕ್ಕಾಲ್ ಕಪ್ಪು ನೀರ್ ಹಾಕೊಳ್ಬೇಕು. ನಾನ್ ನೋಡಿ ಒಂದು, ನೀವೇನು ಹಾಕಂಗಿಲ್ಲ, ಇದ್ರಲ್ಲಿ ಎಲ್ಲ ಇದೆ, ಒಗ್ಗರಣೆ, ಕಡಲೆಕಾಯಿ ಬೀಜ ಎಲ್ಲ ಇದೆ. ಎರಡು, ಮೂರು, ಮೂರ್ ಸ್ಪೂನ್ ತಗೊಂಡಿದ್ದೀನಿ. ಮುಚ್ಚಿಟ್ಬಿಡ್ತೀನಿ, ಯಾಕಂದ್ರೆ ಗಮ್ಮ ಹಾಗೆ ಇರ್ಲಿ ಅಂತೇಳಿ ಅಷ್ಟೇನೆ. ಆ ನೀವು ಬೇಕಾದ್ರೆ ಮನೇಲಿ ಇರೋರಾದ್ರೆ ಎಕ್ಸ್ಟ್ರಾ ಕಡಲೆಕಾಯಿ ಬೀಜ ಹಾಕ್ಬೋದು. ಇವರು ಎಷ್ಟು ಬೇಕು ಅಷ್ಟು ಹಾಕಿರ್ತಾರೆ. ಒಬ್ರೊಬ್ರಿಗೆ ಏನ್ ಗೊತ್ತಾ, ತುತ್ತುತ್ಕು ಕಡಲೆಕಾಯಿ ಬೀಜ ತಿನ್ಬೇಕು ಅನ್ನೋದಿರುತ್ತೆ, ಅಂಥವ್ರು ಬೇಕಾದ್ರೆ ನೀವು ಹಾಕೋದು. ಇವ್ರು ತುಂಬಾ ಕಡಲೆಕಾಯಿ ಬೀಜ ಎಲ್ಲ ಹಾಕಿದ್ದಾರೆ, ಆದ್ರೆ ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದವರು ಮನೇಲಿದ್ರೆ ನೀವು ಜಾಸ್ತಿ ಹಾಕೊಳ್ಬೋದು. ನೋಡಿ, ಉಗುರು ಬೆಚ್ಚಗಿರೋ ನೀರು ನಾನು ಫ್ಲಾಸ್ಕಲ್ಲಿ ಹಾಕೊಂಡಿದ್ದೀನಿ. ಕುಡಿಯೋಷ್ಟೇ ನೋಡಿ, ಕುಡಿಯೋಷ್ಟೇ ಬೆಚ್ಚಗಿರೋ ನೀರು. ನಾನು ಇವಾಗ ಇದ್ರಲ್ಲಿ ಮೂರ್ ಸ್ಪೂನ್ ತಗೊಂಡಿದ್ದೀನಿ. ನಾನು ಎರಡು ಸ್ಪೂನ್ ನೀರು ಹಾಕೊಳ್ತೀನಿ. ಒಂದು, ಎರಡು ಸ್ಪೂನ್ ನೀರು ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು, ತುಂಬಾ ಜಾಸ್ತಿ ನೀರು ಹಾಕಿದ್ರೆ ಪಿಚ್ ಪಿಚ್ ಆಗೋಗುತ್ತೆ, ತಿನ್ನಕ್ ಚೆನ್ನಾಗಿರಲ್ಲ. ಇದು ಯಾಕೆಂದ್ರೆ ಸುಮ್ಮನೆ ನಮ್ಗೆ ಅವಲಕ್ಕಿ ನೆನೆಯಕ್ಕಷ್ಟೇನೆ. ನೋಡಿ ಹೀಗೆ ಕಲಿಸ್ಬಿಟ್ಟು ಕಲಿಸ್ಬಿಟ್ಟು ಒಂದು ಐದ್ ನಿಮಿಷ ಮುಚ್ಚಿಟ್ಬಿಟ್ರೆ ಸಾಕು, ಇನ್ನೇನು ಇಲ್ಲ. ಇವಾಗ ನಾನು ಅದ್ ಅದು ಆಗೋವರೆಗೆ ನಾನು ಇದ್ರಲ್ಲಿ ತೋರಿಸ್ತೀನಿ ಕವರಲ್ಲಿ. ನೀವು ಎಲ್ಲಾದ್ರೂ ಹೊರ್ಗಡೆ ಹೋಗ್ತೀರಾ, ತುಂಬಾ ಜನ ಇರ್ತೀರಾ, ಒಂದ್ ಎಂಟತ್ತು ಜನ ಇರ್ತೀರಾ, ನಮ್ಗೆ ಡಬ್ಬಿ ಅವೆಲ್ಲ ತಗೊಂಡೋಗಕ್ಕಾಗಲ್ಲ, ಕ್ಯಾರಿ ಮಾಡಕ್ಕಾಗಲ್ಲ ಅಂದ್ರು ಒಂದು ದೊಡ್ಡ ಪ್ಲಾಸ್ಟಿಕ್ ಕವರ್ ಇಟ್ಕೊಂಬಿಡಿ. ಅದ್ರಲ್ಲಿ ನೋಡಿ ನಾನು ಎರಡ್ ಸ್ಪೂನ್ ಹಾಕೊಳ್ತೀನಿ, ಯಾಕಂದ್ರೆ ನಾನು ಈ ತರ ಮಾಡ್ಕೊಳ್ತೀನಿ, ಅದಕ್ಕೋಸ್ಕರ ಎರಡ್ ಸ್ಪೂನ್ ಹಾಕೊಳ್ತೀನಿ ಸಾಕು. ನೀವ್ ಯಾವ್ದಾದ್ರು ಒಂದು ಬಟ್ಲಿಗೆ ಅಳತೆಗಂತ ಇಟ್ಕೊಂಬಿಡಿ, ಆ ಅಳತೆಗೆ ಹಾಕೊಂಡ್ರೆ ನೀವು ನೀರ್ ಹಾಕೊಳಕ್ ಈಸಿ ಆಗುತ್ತೆ. ನಾನು ಹೇಳೋದು, ನಾನು ಇವಾಗ ಎರಡ್ ಹಾಕೊಂಡಿದ್ದೀನಿ, ಒಂದ್ ಸ್ಪೂನ್ ನೀರ್ ಹಾಕೊಳ್ತೀನಿ. ನೋಡಿ, ಒಂದ್ ಸ್ಪೂನ್ ನೀರ್ ಹಾಕೊಂಡೆ. ನಾನು ಎರಡು ತೋರಿಸ್ತಾ ಇದ್ದೀನಿ, ನೀವು ಟ್ರಿಪ್ ಹೋದ್ರೆ ಸುಮ್ನೆ ನೋಡಿ, ಯಾಕಂದ್ರೆ ನಾನು ಈ ತರ ಎಲ್ಲ ಸ್ವಲ್ಪ ಮಾಡ್ಕೊಂಡು ಹೋಗೋದು ಜಾಸ್ತಿ. ಇದನ್ ಮಾಡ್ಬಿಟ್ಟು ನೀವು ನೋಡಿ ಈಗ ಆಯ್ತು, ಒಂದೆರಡು ನಿಮಿಷ ಎಲ್ ಬೇರೆ ಎಲ್ಲ ನೀವು ಪೇಪರ್ ಪ್ಲೇಟು ಅವೆಲ್ಲ ತೆಗಿಯೋ ಅಷ್ಟೊತ್ತಿಗೆ ಅದು ಆಗತ್ತೆ. ಇವಾಗ ಇದು ಆಗೋ ಅಷ್ಟೊತ್ತಿಗೆ ಐದ್ ನಿಮಿಷ ಇದು ಸ್ವಲ್ಪ ಅದು ನಾವು ನೀರ್ ಹಾಕಿರೋದು ನೆನಿಬೇಕು. ಅವಲಕ್ಕಿ ಬೇಗ ನೆನೆಯುತ್ತೆ, ನಿಮ್ಗೆ ಗೊತ್ತು ಅದು. ಇದು ಗೊಜ್ಜವಲಕ್ಕಿ ಅಂದ್ರೆ ಬೇಗ ನೆನೆಯುತ್ತೆ. ತುಂಬಾ ತುಂಬಾ ಚೆನ್ನಾಗಿದೆ ಅಂದ್ಲು ನನ್ನ ಮಗಳು. ನಾನ್ ಟೇಸ್ಟ್ ನೋಡಿಲ್ಲ, ನಾನು ಇವತ್ತೇ ಟೇಸ್ಟ್ ನೋಡ್ತಾ ಇರೋದು. ಇವಾಗ ಇದ್ರದ್ದು ರೇಟ್ ಹೇಳ್ಬಿಡ್ತೀನಿ ನಾನು. ಅವರು ನಿಮ್ಗೆ ನೋಡಿ ಒಂದ್ ನಿಮಿಷ, ಗೊಜ್ಜವಲಕ್ಕಿ ಬಂದು ನಿಮ್ಗೆ ಐನೂರು ಗ್ರಾಮ್ಗೆ ನೂರ ಎಂಬತ್ತೊಂಬತ್ತು ರೂಪಾಯಿ. ಇದು ನಿಮ್ಗೆ ನೂರ ಎಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಹ ಆರಾಮಾಗಿ ತಗೊಳ್ಬೋದು ನೀವು ಟ್ರಿಪ್ಗೆಲ್ಲ ಹೋಗ್ಬೇಕಾದ್ರೆ. ನಿಜವಾಗ್ಲೂ ಹೇಳ್ತೀನಿ, ವಯಸ್ಸಾದವ್ರಿಗೆ ಎಲ್ರಿಗೂ ತುಂಬಾ ಅನುಕೂಲ ಇದೆ. ಆಮೇಲೆ ಮಕ್ಳು ಇರ್ತಾರೆ, ನಾವು ಹೋಟ್ಲ್ ಎಲ್ಲೋ ಸಿಗಲ್ಲ, ನಾವ್ ಎಲ್ಲೋ ಒಂದು ಘಾಟ್ ಸೆಕ್ಷನ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲೋ ಇರ್ತೀವಿ, ಅವಾಗ ಹೋಟ್ಲ್ ಇರಲ್ಲ. ಎಮರ್ಜೆನ್ಸಿಯಾಗಿ ಇಟ್ಕೊಳ್ಬೋದು ನೀವು. ಸಣ್ಣ ಮಕ್ಕಳಿಂದ ದೊಡ್ಡೋರು ಯಾರಿಗ್ ಬೇಕಾದ್ರೂ ಆಗುತ್ತೆ. ಮತ್ತೆ ಅವಲಕ್ಕಿ ತುಂಬಾ ತುಂಬಾ ಒಳ್ಳೇದು, ತುಂಬಾ ಕ್ಯಾಲ್ಸಿಯಂ ನಮ್ಗೆ ಜಾಸ್ತಿ ಮಾಡುತ್ತೆ ಇದು. ಆಮೇಲೆ ಸಾಂಬಾರ್ ಪೌಡ್ರು, ನಾನು ಇದು ಟೇಸ್ಟ್ ನೋಡಿಲ್ಲ ಸಾಂಬಾರ್ ಪೌಡ್ರದ್ದೆಲ್ಲ, ನಾನು ಇದ್ರದ್ದು ಅಡ್ಗೆ ಮಾಡಿನೇ ನಿಮಗ್ ತೋರ್ಸ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಸಾಂಬಾರ್ ಪೌಡ್ರು ಕಾಲ್ ಕೆ ಜಿಗೆ ನೂರ ತೊಂಬತ್ತಾರು, ಇದು ಗೊಜ್ಜವಲಕ್ಕಿ ನೂರ ಎಂಬತ್ತೊಂಬತ್ತು, ಸಾಂಬಾರ್ ಪೌಡ್ರು ಕಾಲ್ ಕೆ ಜಿಗೆ ನೂರ ತೊಂಬತ್ತಾರು, ರಸಂ ಪುಡಿ ಕಾಲ್ ಕೆ ಜಿಗೆ ನೂರ ತೊಂಬತ್ತೊಂಬತ್ತು.
ಆಯ್ತಾ? Shipping charge extra, shipping charge ನೀವೇ ಹಾಕೊಳ್ಬೇಕು. ನೀವು ಅವ್ರ ಹತ್ರ ಸಿಗೋ ಐಟಮ್ ಇಲ್ವಾ, ಇದೊಂದು ಮೂರ್ನಾಲ್ಕು ಐಟಮ್ ತರಿಸ್ಕೊಂಡ್ರೆ ನೀವು ಅವರು ಡಿಸ್ಕೌಂಟ್ ಹಾಕೊಡ್ತಾರೆ. ನಾನು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅವ್ರ ನಂಬರ್ಗೆ ನೀವು ಕಾಲ್ ಮಾಡಿ ಮಾತಾಡ್ಬೋದು. ನಿಜವಾಗ್ಲೂ ಹೇಳ್ತೀನಿ, ನನ್ನ ಮಗಳು ಎಷ್ಟು ಹೇಳಿದ್ಲು, ಅಮ್ಮ ನಾನು ಇದು ತಗೊಂಡೋಗಿದ್ದಕ್ಕೆ ನಾನು ಹತ್ತು ದಿವ್ಸ ಆರಾಮಾಗಿ ತಿನ್ಕೊಂಡು ಆರಾಮಾಗಿದ್ದೆ ಅಮ್ಮ. ಇಲ್ಲಿದ್ದಾಗ ನಮ್ಗೆ ಅಲ್ಲಿಂದ ಊಟ ಬೇಕು ಅನ್ಸುತ್ತೆ, ಪಿಜ್ಜಾ ಬರ್ಗರ್ ಎಲ್ಲ ಬೇಕು ಅನ್ಸುತ್ತೆ. ಆದ್ರೆ ಅಲ್ಗ್ ಹೋದಾಗ ನಿಜವಾಗ್ಲಮ್ಮ ನಮ್ಗೆ ನಮ್ಮನೆ ಊಟ, ಬೆಂಗಳೂರು ಊಟ ಯಾವಾಗ ಮಾಡ್ತೀನೋ ಅಂತ ಅನಿಸ್ತಾ ಇತ್ತು ಅಂತ ಹೇಳಿ ಇದು ತಗೊಂಡೋಗಿದ್ದಕ್ಕೆ ಎಷ್ಟೋ ನಾನ್ ಬಚಾವಾದೆ ಅಮ್ಮ, ಇಲ್ದಿದ್ರೆ ನಂಗೆ ನಿಜವಾಗ್ಲೂ ಇರಕ್ ಆಗ್ತಾ ಇರ್ಲಿಲ್ವೇನೋ ಅಂತ ಹೇಳಿದ್ಲು. ನಿಜವಾಗ್ಲೂ ಹೇಳ್ತೀನಿ, ಗೊಜ್ಜವಲಕ್ಕಿ ನೀವು ಒಂದ್ಸರಿ ತರ್ಸ್ಕೊಂಡ್ ನೋಡಿ. ನನ್ ಮಗಳು ಅಲ್ಲಿ ಹೇಳಿರೋದಕ್ಕೆ ಅಲ್ಲಿರೋ ತರ್ಸ್ಕೊಳ್ತಾ ಇದ್ದಾರೆ, ಮತ್ತೆ ನಮ್ ಫ್ಯಾಮಿಲಿಲಿ ಇರೋರೆಲ್ಲ ತರ್ಸ್ಕೊಳ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಈಗ ಇದು ನೆಂದಿದೆ, ನಾನು ರೇಟ್ ಹೇಳಿದಾಯ್ತು, ಎಲ್ಲ ಹೇಳಿದಾಯ್ತು. ಈಗ ನಿಮ್ ಮುಂದೆನೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇಷ್ಟೇ. ಹ್ಮ್ ನೋಡಿ ಆರಾಮಾಗಿ ನೆಂದಿದೆ, ಏನು ಮುದ್ದೆ ಆಗಿಲ್ಲ. ಆ ನೋಡಿ ಉದ್ರುದ್ರಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ ಇವಾಗ ಇದಾಯ್ತು, ಇದನ್ನ ತೋರಿಸ್ತೀನಿ ನೋಡಿ. ಇದೊಂದ್ಸರಿ ಹೀಗೆ ಮಿಕ್ಸ್ ಮಾಡ್ಬಿಡೋಣ. ಕವರು ಬೇಡ ಅಂತ ಅಂದ್ರೆ ನಾನು ಹೇಳ್ತಿರೋದು, ನೀವು ಏನಾದ್ರೂ ಒಂದು ಬೌಲ್ ಏನಾದ್ರೂ ತಗೊಂಡೋಗಿ ಅಂತ ಹೇಳ್ತಿರೋದು. ನೋಡಿ ಇದು ರೆಡಿ ಆಯ್ತು. ಹ್ಮ್ ಈ ತರನು ಮಾಡ್ಕೊಳ್ಬೋದು ನೀವು. ಈ ತರನು ತುಂಬಾ ಜನ ಇರ್ತೀರಾ, ಒಂದ್ ಇಪ್ಪತ್ ಮೂವತ್ ಜನ ಇರ್ತೀರಾ, ಬಟ್ಲೆಲ್ಲ ಅಷ್ಟು ದೊಡ್ಡ ಪಾತ್ರೆ ತಗೊಂಡ್ ಹೋಗಕ್ ಆಗಲ್ಲ ಅಂದೋರ್ಗೆ ಕವರ್ ಅಷ್ಟೇನೆ. ಬೆಚ್ಚಗಿರೋ ನೀರ್ ಹಾಕೊಡಿ, ಇಲ್ಲ ನೀವು ತಣ್ಣೀರ್ ಹಾಕೊಂಡ್ರು ಆಗತ್ತೆ. ನಾನು ತುಂಬಾ ಅಗದು ಜಗದು ಜಗದು ತಿಂದು ನಾನು ಅನ್ಭವಿಸೋದು ತುಂಬಾ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಉಪ್ಪು ಹುಳಿ ಸಿಹಿ ಖಾರ ಎಲ್ಲ ಹದವಾಗಿ, ಅಂದ್ರೆ ಇದು ಸ್ವಲ್ಪ ಜಾಸ್ತಿನೇ ಇರ್ಬೇಕು, ಯಾಕಂದ್ರೆ ಅವಲಕ್ಕಿ ನೆನೆಯುತ್ತಲ್ವಾ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ಹೇಳ್ತೀನಿ, ನಾನು ಸುಳ್ಳು ಹೇಳ್ತಿಲ್ಲ. ಮತ್ತೆ ಕಡಲೆಬೇಳೆ, ಉದ್ದಿನ ಬೇಳೆ, ಕಡಲೆಕಾಯಿ ಬೀಜ ಎಲ್ಲ ಕಟುಮ್ ಕುಟುಮ್ ಕಟುಮ್ ಕುಟುಮ್ ಅಂತ ಬಾಯಿಗೆ ಸಿಗ್ತಾ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆಮೇಲೆ ಕರ್ಬೇವು ಹಾಕಿರೋದು ಆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಕೊಡ್ತಾ ಇದೆ. ಇದು ಕರೆಕ್ಟಾಗಿ ನೆಂದಿದೆ ನಾನು ಮಾಡಿರೋ ತರ. ಇದು ನೋಡಿ ಇದು ನೋಡಿ ಎಷ್ಟು ಸೇಮ್ ಉದ್ರುದ್ರಾಗಿ ಬಂದಿದೆ. ನೀರು ಹೇಳಿದ್ನಲ್ಲ, ಮುಕ್ಕಾಲು ಕಪ್ ನೀರು ಹಾಕಿ ನೀವು. ಅಕಸ್ಮಾತ್ ಸ್ವಲ್ಪ ವಯಸ್ಸಾದವ್ರು ಇದ್ದಾರೆ ಅಂದ್ರೆ ಒಂದಕ್ಕೊಂದು ಕಪ್ ಹಾಕಿ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಅಲ್ಲ ತಿನ್ನಕ್ಕಾಗಲ್ಲ ಅಂದ್ರೆ. ನೋಡಿ ಇದೂ ಹಾಗೆ ಬಂದಿದೆ, ಇದು ಹಾಗೆ ಬಂದಿದೆ ನೋಡಿದ್ರಲ್ಲ. ಹ್ಮ್ ಇದು ನೋಡಿ, ಇದು ಸಹ ಹದವಾಗಿ ನೆಂದಿದೆ. ಸೇಮ್ ಎರಡೂನು. ಆದ್ರೆ ನಾನು ಟ್ರಿಪ್ ಹೋದಾಗ ಕವರಲ್ಲಿ ಹೇಗ್ ಮಾಡ್ಕೊಳ್ಳೋದು, ಮನೇಲಿದ್ದಾಗ ಪಾತ್ರೆಲಿ ಹೇಗ್ ಮಾಡ್ಕೊಳ್ಳೋದು ಅಂತ ತೋರ್ಸಿರೋದಷ್ಟೇ. ತುಂಬಾ ಅಂದ್ರೆ ತುಂಬಾ. ಇವಾಗ ನೋಡಿ, ನಾನೊಂದು ಹೇಳ್ತೀನಿ, ನಾನು ಒಬ್ಳಿದ್ದೀನಿ, ಇದನ್ನ ತರ್ಸ್ಕೊಂಡ್ರೆ ಹ್ಮ್ ಎಷ್ಟು ಮೂರೋ ನಾಲ್ಕು ಸ್ಪೂನ್ ಹಾಕಿದ್ನಲ್ವಾ, ಐದು ಸ್ಪೂನ್ ಹಾಕಿದ್ದೆ ಅನ್ಸುತ್ತೆ, ಇದಕ್ಕೆ ಮೂರು ಅದಕ್ಕೆ ಎರಡು ಹಾಕಿದೆ ಅನ್ಸುತ್ತೆ. ಇಷ್ಟು ಇಷ್ಟು ನನಗೆ ತಿಂಡಿಗೆ ಸಾಕಾಗಲ್ವಾ? ಹ್ಮ್ ಎಷ್ಟಿದೆ ಇನ್ನು? ಹ್ಮ್ ಇಷ್ಟಿದೆ ಇಷ್ಟಿದೆ. ಹ್ಮ್ ಎಷ್ಟು ದಿನ ಬರುತ್ತೆ ನನ್ಗೆ? ಹ್ಮ್ ನಿಜವಾಗ್ಲೂ ಹೇಳ್ತೀನಿ, ಒಂದ್ಸರಿ ತರಿಸ್ಕೊಳ್ಳಿ, ನೀವೇ ಆಮೇಲೆ ಬಿಡಲ್ಲ. ಕಡಲೆಕಾಯಿ ಬೀಜ ಎಲ್ಲ ಅವಾಗ ಫ್ರೆಶ್ ಆಗಿ ಮಾಡಿರತ್ತಾರ, ಅವ್ರು ಫ್ರೆಶ್ ಆಗಿ ಮಾಡಿ ಆರ್ಡರ್ ಬಂದ್ಮೇಲೆ ಅವ್ರು ಮಾಡೋದು. ಟೈಮ್ ತಗೊಂಡು ಮಾಡಿಡಲ್ಲ, ಮುಂಚೆನೆ ಮಾಡಿಡಲ್ಲ ಅವರು. ನೀವು ಆರ್ಡರ್ ಕೊಟ್ಮೇಲೆ ನಿಮ್ಮ ಹತ್ರ ಟೈಮ್ ತಗೊಂಡು ಮಾಡಿ ಕಳಿಸೋದವರು. ಅರ್ಜೆಂಟ್ ಬೇಕು ಅಂದ್ರೂ ಸಂಜೆ ಒಳಗಡೆ ಡೆಲಿವರಿ ಕೊಡ್ತಾರೆ, ಅಷ್ಟು ಚೆನ್ನಾಗಿದೆ. ನಿಜ ಹೇಳ್ತೀನಿ, ಒಂದ್ಸರಿ ನೀವು ತರ್ಸ್ಕೊಂಡು ನೋಡಿ, ಒಂದ್ ಪ್ಯಾಕೆಟ್ ತರ್ಸ್ ನೋಡಿ, ನಾನು ಹೇಳಿದ್ ಸುಳ್ಳ ನಿಜಾನ ಅಂತ ನೀವೇ ನೋಡಿ. ನನ್ನ ಮಗಳು ಹೇಳಿದ್ಲು, ಅಮ್ಮ ಇಲ್ಲ ನಾವು ಆ ವಿಡಿಯೋ ಮಾಡಿಮ್ಮ, ಆ ವಿಡಿಯೋ ಮಾಡಿಮ್ಮ ಅಂತ ಅಂದ್ಲು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ ಲೇಟ್ ಆಯ್ತು. ನಿಜವಾಗ್ಲೂ ಬೇಗ ಮಾಡಿದ್ರೆ ಚೆನ್ನಾಗಿರೋದು. ಹ್ಮ್ ಎಲ್ಲ ಅಯ್ಯಪ್ಪ ಸ್ವಾಮಿ ಅವರು ಇವರು ಟ್ರಿಪ್ ಹೋಗೋರ್ಗೆ ಆಗೋದು ತಪ್ಪಾಯ್ತು. ನಿಜ ಹೇಳ್ತೀನಿ, ಒಂದ್ಸರಿ ತರ್ಸ್ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ. ನೂರ ಎಂಬತ್ತೊಂಬತ್ತು ರೂಪಾಯಿ ಇಷ್ಟಕ್ಕೆ. ಹ್ಮ್ ಆರಾಮಾಗಿ ತಗೊಳ್ಬೋದು, ಆರಾಮ್ ಅಂದ್ರೆ ಆರಾಮಾಗಿ ತಗೊಳ್ಬೋದು. ನೋಡಿ, ಇಷ್ಟು ತಿಂತಾ ಇದ್ದಂಗೆ ಹೊಟ್ಟೆ ತುಂಬೋಗುತ್ತೆ. ಈ ಕಾಫಿ ಟೀ ಅಭ್ಯಾಸ ಇರುತ್ತೆ, ಇಷ್ಟು ತಿನ್ಬಿಟ್ಟು ಒಂದ್ ಲೋಟ ಕಾಫಿ ಕುಡಿದ್ರೆ ತಿಂಡಿ ಮುಗ್ದೋಯ್ತು. ನಿಮ್ಗೆ ಏನಿಲ್ಲ ಅಂದ್ರೆ ಇದು ನನ್ನ ಅಂದಾಜು ಒಂದು ಹತ್ತು ಜನಕ್ಕೆ ಬರ್ಬೋದು, ಒಂದ್ ಎಂಟರಿಂದ ಹತ್ತು ಜನಕ್ಕಂತೂ ಆರಾಮಾಗಿ ಬರುತ್ತೆ. ನೀವು ಒಂದ್ ಸರಿ ಹೋಟ್ಲಿಗೆ ಹೋದ್ರೆ ಎಷ್ಟು ದುಡ್ಡಾಗುತ್ತೆ ನಿಮ್ಗೆ? ಎಂಟು ಜನ ಹೋಟ್ಲಿಗೆ ಹೋದ್ರೆ ಎಷ್ಟು ದುಡ್ಡಾಗುತ್ತೆ? ಅದ್ರ ಬದಲು ನೂರ ಎಂಬತ್ತೊಂಬತ್ತು ರೂಪಾಯಿಗೆ ಆರಾಮಾಗಿ ತಗೊಳ್ಬೋದಲ್ಲ. ಒಂದ್ ಸರಿ ಟ್ರಿಪ್ ಟ್ರಿಪ್ಗೆ ಹೋದಾಗ ಒಂದ್ಸರಿ ತಿಂಡಿಗಾಗುತ್ತೆ, ಇಲ್ಲ ಸಂಜೆ ತಿಂಡಿಗಾಗುತ್ತೆ, ಇಲ್ಲ ಎಲ್ಲೋ ನಿಮ್ಗೆ ಮಧ್ಯಾಹ್ನ ಬೆಳಗ್ಗೆ ತಿಂಡಿ ತಿಂದಿರ್ತೀರಾ, ಒಂದ್ ಹನ್ನೆರಡು ಗಂಟೆಗೆ ಹೊಟ್ಟೆ ಹಶ್ವಾಯ್ತು, ನಮ್ಗೆ ಎಲ್ಲೂ ಗಾಡಿ ನಿಲ್ಸಕ್ ಜಾಗ ಇಲ್ಲ, ಎಲ್ಲೂ ಹೋಟ್ಲಿಲ್ಲ ಅಂದಾಗ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಎಲ್ಲದಕ್ಕೂ ಚೆನ್ನಾಗಿದೆ. ನಾನಿವಾಗ ಈ ಸ ರಸಂ ಪುಡಿ ಮತ್ತೆ ಈ ಸಾಂಬಾರ್ ಪುಡಿನ ನಾನು ವಿಡಿಯೋ ಮಾಡಿ ತೋರಿಸಿ ಹೇಳ್ತೀನಿ, ಯಾಕಂದ್ರೆ ಹಾಗೆ ನಾನು ಹೇಳಲ್ಲ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ ಹೇಳಿ. ಅವಳು ಕಳಿಸಿದ್ದು ಡ್ರೈ ಫ್ರೂಟ್ಸ್ ಉಂಡೆನೂ ತುಂಬ ಚೆನ್ನಾಗಿತ್ತು, ಗೊಜ್ಜವಲಕ್ಕಿನೂ ತುಂಬ ಚೆನ್ನಾಗಿದೆ. ನಿಜ ಹೇಳ್ತೀನಿ, ಒಂದ್ಸರಿ ತರ್ಸಿ ನೋಡಿ. ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟ್ ತಗೊಳ್ಳಿ, ಇಷ್ಟ ಆಗಲ್ಲ ಅಂತ ಮಾತೇ ಇಲ್ಲ, ಇಷ್ಟ ಆದರೆ ತಗೊಳ್ಳಿ. ಇಷ್ಟೊತ್ತು ಈ ವಿಡಿಯೋ ನೋಡುತ್ತೆ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.